ಹೌದು, ಗೊತ್ತದ್ರೀಪ, ನಾನು ಈಗ ಹಿಂದಕ್ಕೆ ಬಂದೋಗಿನಿ ಸಾಕ್.
ಇದು ಜ್ಞಾನವಂತರ ಊರದ, ಕಲಾವಿದರ ಊರದ.
ಹೌದು ಹೌದು.
ಕಲಾವಿದರನ್ನ ಹೆಂಗ ನಡೆಸ್ಕೋಬೇಕನ್ನೋದು ಅವ್ರ ಕೈಯಾಗ ಅದ.
ಹೌದು ಹೌದು.
ಏನೋ ಟೈಮ್ ಸುಮಾರು ಹತ್ತಿದ್ ಈ ಕೂಡಿರ್ತಕ್ಕಂಥ ದೈವಕ್ಕೆ ಯಾರಿಗೇನು ತಪ್ಪ ಅಲ್ಲಾಕ ನಾ ಸಾಧ್ಯ ಇಲ್ಲ.
ಸಿಕ್ಕದ ಈಗ ಮುಗ್ದಣ್ಣ ಅವ್ರ ಕೈ ಎಲ್ಲಿ ಹೊಕ್ಕಿರಿ ನೀವು ಈಗ?
ಏ ನೀವು ಆಟ ಭಾಳ ಮತ್ತೆ ಬೇಡ.
ಹಾ.
ಈ ಸಭಾ ಹಾಲಿನಂತ ಸಭಾನೇ ಅದು. ಈ ದೈವಕ್ಕೆ ನಾ ದಯವಿಟ್ಟು ತಪ್ಪತ್ತ ಯಾವ ಕ್ಷಣದಾಗೂ ಅಲ್ಲಕ್ಕೆ ಸಾಧ್ಯ ಇಲ್ಲ.
ಹೌದು ಹೌದು.
ಏನೋ ಒಂದು ಎರಡು ಮೂರು ಹುಳ ಅದು ಇಟ್ಟು ಹಾಳಾಗಿ ಹೋಯ್ತು ನಮ್ಮದು.
ಹಾ ಹಾ. ಹೌದು ಹೌದು.
ನಂದೇ ತಪ್ಪನಾಗಿದೆ ಇವತ್ತು. ನಾ ಅವ್ರಿಗೆ ಇವ್ರಿಗೆ ಏನಾಗಿಲ್ಲ, ನಾವೇ ಯಾನ್ರ ನೋಡಿ ಬಂದಿದ್ದೆವು.
ಹಾ ಹಾ.
ಏನ ನಮ್ಮ ಬಗಲಾಗ ಬರ್ಲಾಕತ್ತಾನ ಇವ ಪುಣ್ಯಾತ್ಮ, ಇವ ಯಾನ್ರ ನೋಡಿ ಬಂದಾನು.
ಹೌದು ಹೌದು.
ಅದು ಇಲ್ಲಿ ಉಲ್ಟಾ ಬಿದ್ದದ, ಅವನ ಕಡೆನೂ ಬಿದ್ದದ, ನನ್ನ ಕಡೆನೂ ಬಿದ್ದದ. ಹೋಗಿ ಹೋಗಿ ದೈವದ ಮ್ಯಾಲ.
ಹಾ, ಅಲ್ಲಿ ನಮ್ಮ ಕಾಕಾರಿಗೆ ಗೊತ್ತ ನೋಡಿ ಅಲ್ಲ.
ಹಾ, ಇಲ್ಲ ಇಲ್ಲಿ ಅದಾರ ನೋಡಿ ಶಾಣ್ಯರು. ಹಾ, ನಿಮಗ ಆನಂದ ಆಗಬೇಕತ್ತೆ ನಮ್ಮ ಮನಸ್ಸದ ನೋಡ್ರಿ. ನಮ್ಮನ್ನ ರೊಕ್ಕ ಕೊಟ್ರೆ ನೀವು ಎದಕ್ಕೆ ಕರೆಸ್ತೀರಿ ಅಂತ ಕೇಳಿದ್ರ ಭಾಳ ಚಂದ ಮಾತಾಡ್ತಾರ, ಚಂದ ಹಾಡ್ತಾರತ್ತೆ, ನಿಮ್ಮ ಊರಿಗೆ ನಮ್ಮನ್ನ ಕರೆಸಿರ್ತೀರಿ.
ಹೌದು ಹೌದು.
ಮತ್ತ ನಾವು ಬಿಟ್ಟು ಬರೀ ಇತ್ತಂಡ ಮಾಡ್ದೇವಪ್ಪ ಅಂತಂದ್ರೆ ಇತ್ತಂಡನ್ನು ಯೂಟ್ಯೂಬ್ದಾಗ ಹೊಡೆದು ನೋಡ್ರಿ, ಅದ್ರಾಗ ನೋಡ್ತೀರಿ ನೋಡ್ರಿ. ನಾ ಇತ್ತಂಡದ ಮನುಷ್ಯ ಅಲ್ಲ.
ಹೌದು ಹೌದು.
ಭಾಳ ಇದು ಗುದುಮರ್ಗಿನ ನಡೀತು. ಯಾನು ಬಂದ ಮಾಯ್ಕಿಗೆ ಹಲೋ ಅನ್ನೋದ್ರಾಗ ಇದ್ರೇ ಬರ್ಲಾಕತ್ತ, ಯಾನು ಮಾಡೋದು?
ಹಾ ಹಾ.
ಹಾ, ಭಾಳ ಒಳ್ಳೆ ಕಲಾವಿದ, ಅವನಿಗೆ ಯಾನ ತಪ್ಪನ್ನಂಗಿಲ್ಲ, ಅಗದಿ ಅವ್ರಿಗೆ ಸುಮಾರು ಅನ್ನಂಗಿಲ್ಲ. ಆನಂದ ಮಂದಿ ಜನರ ಮನಸ್ಸು ಆನಂದ ಮಾಡುವಂತ ಕಲಾವಿದ ಅವ ಅದಾನೆ.
ಹೌದು ಹೌದು.
ಅವನಿಗೆ ನಾ ಸುಮಾರು ಅಲ್ಲಾಕ ಸಾಧ್ಯ. ನಾ ಸುಮಾರು ಒಬ್ಬರು ಹೊಟ್ಟೆ ಕಿಚ್ಕಂದ್ರ ಜಗತ್ತೇನ ಬೇಕಲ್ರಿ.
ಹಾ, ಜಗತ್ತನ್ಬೇಕಲ್ರಿಪ್ಪ.
ನಾ ಹತ್ತೀನಿ ಈ ಪಿಂಟು ಮಾಸ್ತರ್ ಸುಮಾರು ಅವ್ನಿಗೆ ಏನೂ ಮಾತಾಡಕ್ ಬರಂಗಿಲ್ಲ ಅಂತ ನಾ ಹತ್ತೀನಿ ಹೊಟ್ಟೆ ಕಿಚ್ಚಿಗೆ. ಖರೆ ಜಗತ್ತೇನ ಬೇಕಲ್ಲ, ಜಗತ್ತೇನ ನೋಡ್ತದ. ಪಿಂಟು ಮಾಸ್ತರ್ ಹೆಂಗ ಮಾತಾಡ್ತಾನ, ಹೆಂಗ ಚಲೋ ಅದಾನ, ಅವ ಎಷ್ಟು ಒಳ್ಳೆಯ ಅದಾನ ಅನ್ನೋದು ಜಗ ನೋಡ್ತದ. ಅದನ್ನು ತಿಳ್ಕೊಂಡು ನಾವು ಮಾಡ್ಬೇಕಾಗ್ಯದ. ಖರೆ ಇವತ್ತಿನ ದಿವಸ ತಮ್ಮ ಊರಿಗೆ ನಮ್ಮನ್ನ ಕರೆಸಿರಿ.
ಅಗದಿ ಸಣ್ಣ ವಯಸ್ಸಾಗ ಬರೀ ಚಂದ ಮಾತಾಡ್ತಾರೆ.
ಇರ್ಲಿ, ಇಲ್ಲೊಂದು ನಾಲ್ಕೈದು ಮಂದಿ ನಮ್ಮ ಅವ್ವಗಳು ಕೂಡ್ಯಾರ.
ಹೌದು.
ಯವ್ವ ಇರ್ಲಿ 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 ಇರ್ಲಿ, ನೀ ಗಡಬಡ ಮಾಡ್ಬೇಡ, ಏನಂಗತ್ಲ ಇರ್ಲಿ ಯವ್ವ.
ಕೂತಾರಲ್ರಿ ನಮ್ಮ ತಾಯಿದೇರು ಕೂತಾರಲ್ಲಿ ಮೂಲ್ಯಾಗ. ಹಾ ಹಾ. ಹೌದು. ಎದ್ದೋರ್ಯವ ನೀವು? ಹ್ಞೂ, ಮತ್ತೆ ಏನಂದ್ರಿ ಕೂತಾರಿ, ಮತ್ತೆ ಕೊಂಡ್ಬಾರ್ದ್ರಿ ಅವ್ರಿಗೆ ಹಾಡ್ಕೆ ಕೇಳ ಕೂತಾರಿ. ಎದ್ದೋರ್ಯವ ನೀವು ಹೊತ್ತೊಂಟದ.
ಏ ಹುಚ್ಚಿ, ಅವರು ಇಟ್ಟ ಗದ್ದಲ ನಡೆದ್ರು
ಹಾಂ ಹೇಳ್ರಲ್ಲ. ಹಾಂ, ಎಷ್ಟು ಸಂಪ್ ಕೂತಾರ ನಮ್ಮ ತಾಯಿ ಒಳಗ.
ಈ ಶಿವನಾಮ ಕೇಳ್ಬೇಕಂತೇಳಿ ಕೂತಾರ.
ಹೌದು
ಒಂದು ಒಂದು ಮಾತ ತುಟಿ ಮಿಟಕಲ್ಲಾರ್ದೆ ಕೂತಾರ ಅವರು.
ಕೂತಾರ. ಈ ನಮ್ಮ ಅಪ್ಪನ ಕಂಪನಿನೇ ಜರ ದಂಧೆ ಮಾಡೋದು.
ಏಯ್ ಅವರು ಮಾಡಿಲ್ಲ.
ಹಾಂ ಹಾಂ. ಹ್ಞೂ,
ಯವ್ವ ನಿಮಗೊಂದು ಮಾತು ಹೇಳ್ತೀನಿ, ಎಷ್ಟೇ ಮಂದಿದ್ರು ಇದೊಂದು ಮಾತ ತಾವು ಶಾಂತ ರೀತಿಯಿಂದ ಕೇಳ್ಬೇಕ.
ಕೇಳ್ರಿ ಅವ್ರ ತಾಯಿದೇರೆ.
ಏನು ಹೇಳೋದು ನಮ್ಮ ಅವ್ವನ ಬಳಗಕ್ಕಂತ ಕೇಳಿದ್ರೆ, ಕೋಡೇರಿ ಅಕ್ಕನ ಬಳಗ ಕೈ ಮುಗದ ಹೇಳುವೆ ನಿಮಗ, ಕೋಡೇರಿ ಅಕ್ಕನ ಬಳಗ ಕೈ ಮುಗದ ಹೇಳುವೆ ನಿಮಗ, ಬರಬ್ಯಾಡ್ರಿ ತೊಲ ಬಾಗಿಲ ಹೊರಗ ಗರತಿಯಾಗಿರು ನೀ ಮನಿ ಒಳಗ, ತಲೆ ತುಂಬ ಹೊರಬೇಕ ಸೆರಗ ಬಾಗಿ ನಡರಿ ಬಾವಾ ಮೈದುನಗ, ಹಚ್ಚ ಗರತಿ ಮಲ್ಲಮ್ಮನಂಗ ಮೆಚ್ಚಿ ನಡರಿ ಹುಚ್ಚ ಗಂಡಗ, ಕೆಟ್ಟ ಕರ್ಮ ತುಳಿರಿ ಕಾಲಾಗ, ಧರ್ಮದ ಬುಟ್ಟಿ ಹಿಡಿರಿ ಬಗಲಾಗ.
ಏನ್ರಿ ಸರ? ಹೌದು ಹೌದು. ಹಾಂ ಹಾಂ. ಹೌದು ಹಾ. ಹೌದು.
ಮುಕ್ತಿ ಹೂವ ಮುಗುದುರು ಬೀಗ, ಹಚ್ಚಿ ಜೆಂಡ ಮೆರಿರಿ ಜಗದಾಗ.
ಹಾ ಹಾ.
ತವರೂರು ಅಂಗಳದಾಗ ಆಡಿದಿ ಅಣ್ಣನ ಹೆಗಲ ಮ್ಯಾಗ.
ಹೌದು.
ತಾಯಿ ತಂದಿ ತೀರಿದ ಮ್ಯಾಗ ಮುಳುಗಿದಿ ನನ್ನವ್ವ ಕಣ್ಣೀರ ಒಳಗ ಅಂತ ಹೇಳಿ ಮಾತು ಹೇಳ್ಯಾರ.
ಹೌದು.
ಇದೇ ಮಾತೆ ಯಾಕೆ ಹೇಳ್ಯಾರ ಅಂತ ಕೇಳಿದ್ರೆ, ಈ ಕಬ್ಬೂರು ಗ್ರಾಮದೊಳಗ ಪುಣ್ಯಾತ್ಮರ ನಿಮ್ಗೆಲ್ಲರಿಗೆ ಗಣಮಕ್ಕಳು ಹೇಳೋದು ಈಗ ಮಾತ.
ಯಾಕ್ರಿ ಸರ? ಹಾ ಹಾ. ಹೌದು.
ಈ ಕಬ್ಬೂರು ಗ್ರಾಮದೊಳಗ ನಿಮ್ಮ ಅಕ್ಕ ತಂಗಿಯರ ಸಣ್ಣವರಿದ್ದಾಗ, ಸಣ್ಣ ತಂಗಿದ್ದಾಗ ಅಣ್ಣ ತಂಗಿನ ಹೆಗಲ ಮೇಲೆ ಕುಂದರ್ಸ್ಕೊಂಡು ಆಟ ಆಡ್ತಿದ್ದ.
ಹೌದು. ಹೌದು. ಹೌದು.
ಏನತ್ತಿದ್ದ ಅಣ್ಣ ಅಂತ ಕೇಳಿದ್ರೆ, ನನ್ನ ತಂಗಿನ ನಾ ಎಂತ ಗ್ರಾಮಕ್ಕೆ ಮಾಡಿಕೊಡ್ಬೇಕಪ್ಪ ಅಂತ ಕೇಳಿದ್ರೆ, ಚಿಕ್ಕೋಡಿ ಅಂತ ಶಾರ ಪಟ್ಟಣ ಇರ್ಬೇಕ.
ಏನಂತಿದ್ರಿ? ಹಾ ಹಾ. ಹೌದು.
ನನ್ನ ತಂಗಿ ಗಂಡ ಗುಣದಾಗ ಶ್ರೀರಾಮಚಂದ್ರ ಇದ್ದಂಗ ಇರ್ಬೇಕು, ಅಂತ ಮನೆತನಕ್ಕೆ ನನ್ನ ತಂಗಿನ ಮಾಡಿಕೊಡ್ಬೇಕಂತ ತಿಳ್ಕೊಂಡು ಸಣ್ಣ ತಂಗಿದ್ದಾಗ ತಂಗಿನ ಹೆಗಲ ಮೇಲೆ ಕುಂದರ್ಸ್ಕೊಂಡು ಅಣ್ಣ ಆಟ ಆಡ್ತಿದ್ದ ಕಬ್ಬೂರು ಗ್ರಾಮದೊಳಗ.
ಹೌದು. ಹೌದು.
18, 20, 25 ವರ್ಷ ತಂಗಿಗೆ ತುಂಬಿ ಬತ್ತು.
ಹಾ ಹಾ.
ಬ್ಯಾರೆ ಊರಿಗೆ ಪುಣ್ಯಾತ್ಮರು ನಿಮ್ಮ ಅಕ್ಕ ತಂಗಿಯರು ನೀವು ಮಾಡಿ ಕೊಟ್ಟಿರಿ.
ಮಾಡಿ ಕೊಟ್ಟಾರಿ.
ಕೆಲವೊಂದು ಕಾಲ ಕೆಲವೊಂದು ದಿವಸ ಗತಿಸಿದ ನಂತರ ಆ ಹೆಣ್ಣು ಮಕ್ಕಳಿಗೆ ತಾಯಿ ತಂದೆ ತೀರ್ಕೋತಾರ.
ಹಾ ಹಾ. ಹೌದು.
ಆ ಹೆಣ್ಣು ಮಕ್ಕಳಿಗೆ ತಾಯಿ ತಂದೆ ತೀರ್ಕೊಂಡ ಬಳಿಕ ಗಂಡನ ಮನೆ ಒಳಗ ಹಾಲ ಸಕ್ಕರೆ ತುಪ್ಪ ಹೋಳಿಗೆನೆ ಊಟ ಮಾಡ್ಲಿಕ್ಕರೆ ಕಬ್ಬೂರು ಗ್ರಾಮದೊಳಗ ತವರು ಮನೆಗೆ ಬಂದು ಬರೇ ಕಟಿ ರೊಟ್ಟಿ ಖಾರನೆ ಉಳ್ಳಿ ಹೆಣ್ಣು ಮಕ್ಕಳದ ತವರಿನ ಮೇಲೆ ಭಯಂಕರ ಕಳ್ಳಿರ್ತದ ಪುಣ್ಯಾತ್ಮರ, ತವರಿನ ಮೇಲೆ ಭಯಂಕರ ಕಳ್ಳಿರ್ತದ.
ಅಟ್ಟ ಪ್ರೀತಿ ಇರ್ತದ್ರಿ.
ಅವಾಗ ಗಂಡನ ಮನ್ಯಾಗ ಕೂತ ಹೆಣ್ಣು ಮಗಳ ತಾಳ.
ಏನಂತ್ರಿ ಸರ?
ಕಬ್ಬೂರು ಗ್ರಾಮದೊಳಗೆ ವಿಟ್ರಾಯ ಮುತ್ತನ ಜಾತ್ರೆ ಅದ.
ಹೌದು.
ಈ ವಿಟ್ರಾಯ ಮುತ್ತನ ಜಾತ್ರೆಗೆ ಹೋಗ್ಬೇಕಂದ್ರ ನನ್ನ ತಾಯಿ ಸತ್ತಾಳ, ನನ್ನ ತಂದೆ ಸತ್ತಾನ.
ಹೌದು.
ನನ್ನ ತಾಯಿ ಸತ್ರ ಏನಾಯ್ತು, ನನ್ನ ತಂದೆ ಸತ್ರ ಏನಾಯ್ತು, ನನ್ನ ಅಣ್ಣದನ ನನ್ನ ತಮ್ಮದನ, ಅಣ್ಣನ ಮಕ್ಕಳದವ ತಮ್ಮನ ಮಕ್ಕಳದವ.
ಹೌದು.
ಅವ್ರ ಜಾತ್ರೆಗೆ ಕರೆದ್ರೆ ಕರ್ಲಿ, ಕರ್ಲಿಕ್ಕಂದ್ರ ಬಿಡ್ಲತ್ತೇಳಿ ಪುಣ್ಯಾತ್ಮರ ನಿಮ್ಮ ಅಕ್ಕ ತಂಗಿಯರು ನೀವು ಕರಿಲಾರ್ದೇನೆ ಈ ಇಟ್ರಾಯ ಮುತ್ತನ ಜಾತ್ರೆಗೆ ಬಂದು ತಾಯಿ ತಂದೆನ ಕಳ್ಕೊಂಡ ಪರದೇಶಿ ಹೆಣ್ಣು ಮಕ್ಕಳು ನೀವು ಕರ್ಲಾರ್ದೆ ಬಂದು ನಿಮ್ಮ ಅಕ್ಕ ತಂಗಿ ನಿಮ್ಮ ಮನಿ ಬಾಕಲಿಗೆ ನಿತ್ತರಂದ್ರ ಅವ್ರಿಗೆ ಯಾರೋ ಬಂಗಾರ ಕೊಡಬೇಡ್ರಿ, ಬೆಳ್ಳಿ ಕೊಡಬೇಡ್ರಿ, ರೊಕ್ಕ ರೂಪಾಯಿ ನಿಮ್ಮ ಅಕ್ಕ ತಂಗಿರಿಗೆ ಪುಣ್ಯಾತ್ಮರ ನೀವು ಯಾರು ಕೊಡ್ಲಿಕ್ಕೆ ಹೋಗ್ಬೇಡ್ರಿ.
ಹೌದು. ಹೌದು. ಹಾ ಹಾ. ಹೌದು. ಕೊಡ್ಬ್ಯಾಡ್ರಿ.
ತಾಯಿ ತಂದೆನ ಕಳ್ಕೊಂಡ ಪರದೇಶಿ ಹೆಣ್ಣು ಮಕ್ಕಳು ಬಂದು ನಿಮ್ಮ ಮನಿ ಬಾಕಲಿಗೆ ನಿತ್ರಂದ್ರ ಅವ್ರನ್ನ ಪರದೇಶಿ ಮಾಡ್ಲಾರ್ದೆ ಒಂದು ಚರಿಗೆ ನೀರು ಕೊಟ್ಟು ನಿಮ್ಮ ಮನೆ ಬಾಗಿಲ ಒಳಗೆ ಕರ್ಕೊಂಡ್ರಂದ್ರ ಸ್ವರ್ಗದಾಗಿರ್ತಕ್ಕಂಥ ನಿಮ್ಮ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ್ತೈತಿ ಅಂತ ಮಾತು ಹೇಳ್ತಾರೆ.
ಹೌದು ಹೌದ್ರಿಪ್ಪ.
ಇದು ಎಲ್ಲರಿಗೂ ಅರ್ಥ ಆಗಂಗಿಲ್ಲ.
ಹಾ.
ಯಾರು ತಾಯಿ ತಂದೆನ ಕಳ್ಕೊಂಡು ಅಣ್ಣನ ಮನೆಯ ಬಾಗಿಲಿಗೆ ತಮ್ಮನ ಮನೆಯ ಬಾಗಿಲಿಗೆ ಹೋಗಿ ತಕ್ಕರ ಅಣ್ಣನ ಹೆಂಡ್ರು ತಮ್ಮನ ಹೆಂಡ್ರು ಯಾರಿಗೆ ನಿಂದದ ಮಾತು ಮಾತಾಡ್ತಾರ ನೋಡ, ಅವ್ರಿಗೆ ಅಷ್ಟೇ ಅರ್ಥ ಆಗ್ತದ, ಉಳ್ದಾನವ್ರಿಗೆ ಕಷ್ಟ ಅರ್ಥ ಆಗೋದಿಲ್ಲ ನನ್ನ ಆತ್ಮೀಯ ಬಂಧುಗಳೇ.
ಹೌದು. ಹೌದು ಹೌದ್ರಿಪ್ಪ.
ನೋಡ್ರಿ ಅಲ್ಲಿ ಅವ್ವಗಳು ಹೆಂಗ್ ಕಣ್ಣ ನೀರು ಹರಿತಾವ. ಹಾ.
ಹೌದು ಹೌದು.
ಸುಮ್ಮ ನೀವೊಂದು ಸ್ವಲ್ಪ ನಮ್ಮನ್ನ ಫ್ರೀಯಾಗಿ ಬಿಟ್ಟಿದ್ರಿ ಅಂದ್ರ ಎಂದ ಕಾರ್ಯಕ್ರಮ ಕಬ್ಬೂರು ಗ್ರಾಮದೊಳಗೆ ನೀವು ನೆನೆಸ್ಬೇಕು, ಆನಂದ ಆನಂದ ಆಗಿ ಹೋಯ್ತಲ್ಲೋ ತಮ್ಮ ಅನ್ಬೇಕು, ಹಂಗ ಆಗ್ತಿತ್ತು.
ಹಾ ಹಾ. ಭಾಳ ಚಂದ ಹಾಕಿದ್ರಿ. ಹೌದು.
ಅದು ತಪ್ಪ್ಯದ. ಈಗ ಮುಂಜಾನೆ ಎದ್ದು 10 ಗಂಟೆಗೆ ಸ್ಟಾರ್ಟ್ ಆಗೋದಂತ ಹೇಳಿ ನಮ್ಮ ಒಳ್ಳೆ ಕಲಾವಿದರು, ಶ್ರೇಷ್ಠ ಅನುಭಾವಿದ ಕಲಾವಿದರು ಪಿಂಟು ಸರ್ ಹೇಳ್ಯಾರ. ಅದರಂಗ ಈ ಕಬ್ಬೂರು ಗ್ರಾಮದ ಹಿರಿಯರು ಅವರು ಎಲ್ಲರೂ ಕೂಡ್ಕೊಂಡ ಯಾನೋ ಜಿದ್ದಿಗೆ ಬಿದ್ದ ಮಕ್ಕಳು ಮಾತಾಡ್ಯಾವ ಅಂತ ಹೇಳಿ ಕುಲ್ಲ ಮಾಡ್ತಾರೋ, ಏನು ಯಾವಾಗ ಮಾತಾಡಿದ ಮಕ್ಕಳು ಹಿಡಿದು ಕಟ್ಟಬೇಕಂತ ತಿಳ್ಕೊಂಡ 10 ಗಂಟೆಗೆ ಕಾರ್ಯಕ್ರಮ ನೀವು ಹೆಂಗ ಹಚ್ಚಿದ್ರು ನನಗೆ ಬಹಳ ಸಂತೋಷದಂತಕ್ಕಂಥ ಮಾತನ್ನ ಹೇಳಿ ಈಗ ಬಹಳ ಮಾತಾಡ್ಲಾರ್ದೇನೆ ಎರಡು ನುಡಿ ಚಾಲ ಹಾಡಿ ವಿಷಯಕ್ಕೆ ಇರಾಮಿಡು.
ಹೌದೌದು.